ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಸರ್ವಜ್ಞನ ವಚನಗಳ ಆಧಾರದ ಮೇಲೆ ಒಂದು ವಿಚಾರಗಳನ್ನು ತಿಳಿಸಬೇಕಂತ ಇದ್ದೀನಿ ನಾನು. ಮನುಷ್ಯನು ಬದುಕಲು ಏನೆಲ್ಲ ಮಾಡುತ್ತಾನಂದರೆ, ನಮ್ಮ ಜೀವನದಲ್ಲಿ ಬದುಕಿಗಾಗಿ ಹಣ, ಒಡವೆ, ಬಂಗಾರ, ಐಸಿ ಆರಾಮಿ ಜೀವನಕ್ಕಾಗಿ ಸಾಲವನ್ನು ತೆಗೆದುಕೊಂಡು ಸಾಲವನ್ನು ತೀರಿಸ ತೀರಿಸಲಾಗದಂತೆ ಬದುಕುತ್ತಾನೆ. ಸಾಲ ಏಕೆ ಮಾಡಬೇಕು ಅಂದರೆ, ನಾವು ನಮ್ಮ ಬದುಕು ಮತ್ತು ನಮ್ಮ ವ್ಯಾಪಾರಕ್ಕಾಗಿ ಸಾಲ ಮಾಡಬೇಕು. ಅತಿ ಸಾಲ ತನ್ನ ಜೀವನವನ್ನೇ ಮುಕ್ತಗೊಳಿಸುತ್ತದೆ. ಹಾಗೆ ಸರ್ವಜ್ಞ ಮೂರ್ತಿ ಒಂದು ವಚನದಲ್ಲಿ ಹೇಳ್ತಾರೆ, ಸಾಲ ತರುವಾಗ ಮೊಸರು ಬಾನ ಉಂಡಂತೆ, ಸಾಲ ತೀರಿಸುವಾಗ ಬೆನ್ನು ಮೂಳೆ ಮುರಿದಂತೆ ಸರ್ವಜ್ಞ ಅಂತ. ಯಾಕಂದ್ರೆ ಇಲ್ಲಿ ಸರ್ವಜ್ಞ ಮೂರ್ತಿ ಯಾಕೆ ಹೇಳ್ತಾರೆ ಅಂದ್ರೆ, ನಮ್ಮ ಜೀವನದಾಗ ನಾವು ಸಾಲ ಎಷ್ಟು ತರಬೇಕು, ನಾವು ದುಡಿದು ತೀರಿಸುವಂಥ ಕೆಪಾಸಿಟಿ ಇದ್ದಾಗ ಮಾತ್ರ ನಾವು ಅಷ್ಟೇ ಸಾಲ ತಂದು ನಾವು ತೀರಿಸಬೇಕು. ಇಲ್ಲ ನಮಗಿಂತ ಹೆಚ್ಚಾಗಿ ಸಾಲವನ್ನೇ ಹೆಚ್ಚಾದರೆ ನಾವೇ ಈ ಭೂಮಿ ಮೇಲೆ ಕಾಣಿಸದಂತೆ ಆಗುತ್ತದೆ. ಅದಕ್ಕೆ ಸರ್ವಜ್ಞ ವಚನ ಸರಳವಾಗಿ, ಸಾಲ ತರುವಾಗ ಮೊಸರು ಬಾನ ಉಂಡಂತೆ, ಸಾಲ ತೀರಿಸುವಾಗ ಬೆನ್ನು ಮೂಳೆ ಮುರಿದಂತೆ. ನಾವು ಸಾಲ ತೀರಿಸುವಾಗ ಕಡಿಮೆಯಾಗಿರಬೇಕು. ನಾವು ಬದುಕೆಷ್ಟು ಅವಶ್ಯಕತೆ ಅದ ಅಷ್ಟೇ ತಂದು ಸಾಲ ತೀರಿಸ್ಬೋದು. ಸಾಲ ಜಾಸ್ತಿ ಆಯ್ತಂದ್ರೆ ನಮ್ಮ ಬೆನ್ನಾಗಿನ ಮೂಳೆಗಳೆಲ್ಲ ಮುರಿದೋಯ್ತವೆ, ಕಡಿ ನಿಂದ್ರಲ್ಲ ಬರೋಲ್ಲ. ಯಾಕಂದ್ರೆ ನಮ್ಮ ಮನುಷ್ಯನ ದಂಡ ಅಂಬೋದು ಖುಷಿ ಬಿದ್ದಿರ್ತದೆ. ಅದರ ಅದ್ರ ಸಲುವಾಗಿ ನಮ್ಮ ಬದುಕು ಸರಳವಾಗಬೇಕು, ಶಿಸ್ತಾಗಬೇಕು. ನಮಗೆ ಅವಶ್ಯಕತೆ ಇದ್ದಷ್ಟೇ ಸಾಲ ತಂದು ನಮ್ಮ ಜೀವನವನ್ನು ನಡೆಸಬೇಕೆಂದು ಸರ್ವಜ್ಞ ತನ್ನ ವಚನದಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ನಾನು.